ಈ ವಿಡಿಯೋದಲ್ಲಿ ಮೂರು ವಿಷಯಗಳ ಮೇಲೆ ನಾವು ಚರ್ಚೆಯನ್ನು ಮಾಡೋಣ. ಮೊದಲನೇದಾಗಿ ಖಾಸಗಿ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ಇರ್ಬೋದು. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಸಹಕಾರಿ ಸಂಘ, ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಭರ್ತಿ. ಮೂರನೇದ್ದು ಉಡುಪಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಅಂದರೆ ಮೊರಾರ್ಜಿ ಸ್ಕೂಲ್ಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅದರ ಬಗ್ಗೆ ಕೂಡ ನೋಡೋಣ. ಸೊ ಈ ಮೂರು ವಿಷಯಗಳ ಬಗ್ಗೆ ಮಾತಾಡೋಣ. Let's begin. ಅಲ್ಪಸಂಖ್ಯಾತ Viveka School of Excellence, a Sainik School Sargur ಅಂತ ಇದೆ ನೋಡಿ. ಸೈನಿಕ್ ಸ್ಕೂಲ್ ಇದು actually Sainik School recognised by Ministry of Defence. ಹೌದಾ? ಸರ್ಗೂರದಲ್ಲಿ ಬರುತ್ತೆ ಇದು. ಸರ್ಗೂರ್ ಅಂದ್ರೆ ತಾಲೂಕು ಮೈಸೂರು ಡಿಸ್ಟಿಕ್, ಸರ್ಗೂರ್ ತಾಲೂಕು ಮೈಸೂರು ಡಿಸ್ಟಿಕ್ಕು. ಇಲ್ಲಿ ಯಾವ್ಯಾವ ಪೋಸ್ಟ್ ಖಾಲಿ ಇದಾವೆ ಅಂತ ನೋಡ್ತಾ ಹೋಗೋಣ. ಇಂಗ್ಲೀಷು ಸೋಷಿಯಲ್ ಸೈನ್ಸ್ ಇದೆ. English social science BA ಅಥವಾ MA B.Ed ಅಂತ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟು ಸೈನಿಕ್ ಸ್ಕೂಲ್ ಇದು ನೆನ್ಪಿಟ್ಕೊಳ್ಳಿ. ಎರಡನೇದ್ದು ಮ್ಯಾಥಮೆಟಿಕ್ಸ್ ಇದೆ, ಮತ್ತು ಸೈನ್ಸ್ BSc ಅಥವಾ MSc B.Ed ಅಂತ ಹೇಳಿದ್ದಾರೆ. ಥರ್ಡ್ ಒನ್ ಹಿಂದಿ ಖಾಲಿ ಇದೆ ನೋಡಿ, BA ಅಥವಾ MA B.Ed. Computer science ಇದೆ, ಕಂಪ್ಯೂಟರ್ ಸೈನ್ಸು BCA ಅಥವಾ MCA ಅಂತ ಕೇಳಿದ್ದಾರೆ. Physical education house master female ಅಂತ ಹೇಳಿದ್ದಾರೆ. BPEd ಅಥವಾ MPEd ಈ ರೀತಿ ಕರೆದಿದ್ದಾರೆ. ಸೊ ಸ್ಕೂಲ್ ಪ್ರಿನ್ಸಿಪಾಲ್ ಸುದ ಕರೆದಿದ್ದಾರೆ ಅವರು, ಸ್ಕೂಲ್ ಪ್ರಿನ್ಸಿಪಾಲ್ ಅಂತ ಹೇಳಿದ್ದಾರೆ. 5 ವರ್ಷ ಸ್ಕೂಲ್ ಪ್ರಿನ್ಸಿಪಾಲ್ಗೆ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ರೆಸ್ಯೂಮನ್ನು ಕಳಿಸ್ಕೊಡ್ಬೋದು. ಸೊ ಇಲ್ಲಿ ನೋಡಿ 11th May ನಾಳೆವರೆಗೆ ಟೈಮ್ ಇದೆ. ಸೊ ನೀವು ಕಳಿಸ್ಕೊಡ್ಬೋದು. ಇಲ್ಲಿ ಒಂದು ವಿಳಾಸ ಕೂಡ ಇದೆ ಇಲ್ಲಿ ನೋಡ್ಬೋದು. ಜೊತೆಗೆ ಮೊಬೈಲ್ ನಂಬರ್ ಕೂಡ ಇದ್ದಾವೆ. ಸೊ ಈ ಮೊಬೈಲ್ ನಂಬರ್ಗೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ಬೋದು. ಒಂದು. ಎರಡನೇದು CBSE school ಇದೆ. ಇದು CBSE school. ಇಲ್ಲಿ ಕೂಡ ಏನು ಮಾಡಿದ್ದಾರೆ ಅಂತಂದರೆ ಟೀಚರ್ಸ್ ಕೂಡ ಕರೆದಿದ್ದಾರೆ, ಟೀಚರ್ಸು, ಲೆಕ್ಚರರ್ಸ್ ಕೂಡ ಕರೆದಿದ್ದಾರೆ. ಆಮೇಲೆ ಇಸ್ಲಾಮಿಕ್ ಸ್ಟಡೀಸ್ ಅಂತ ಹೇಳಿದ್ದಾರೆ ಎಲ್ಲ. ಸೊ ನೋಡಿ, ಟೀಚರ್ಸ್ದಲ್ಲಿ ಬಂದ್ಬಿಟ್ಟು ಮ್ಯಾಥಮೆಟಿಕ್ಸ್ ಇದೆ ಸಬ್ಜೆಕ್ಟು. ಬ್ಯಾಚುಲರ್ ಆಫ್ ಅಂದರೆ ಮ್ಯಾಥಮೆಟಿಕ್ಸ್ ಅಂದರೆ BSc B.Ed ಅಥವಾ MSc B.Ed. Lecturers master degree ಅಂದರೆ ಇಲ್ಲಿ ಬಯಾಲಜಿ, ಕಂಪ್ಯೂಟ್ರು, ಸೈನ್ಸು, ಹಿಂದಿ ಅದಾವೆ ನೋಡಿ. ಮಾಸ್ಟರ್ ಡಿಗ್ರಿ ವಿತ್ B.Ed ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಉಳ್ಕಿದೆಲ್ಲ ಕ್ವಾಲಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಕೂಡ ಇದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಿಮ್ಮ ರೆಸ್ಯೂಮನ್ನು ರೀಸೆಂಟ್ ಫೋಟೋಗ್ರಾಫ್ ಜೊತೆ ಕಳಿಸ್ಬೇಕಾಗತ್ತೆ. ಆಮೇಲೆ ಹೆಚ್ಚಿನ ಇಲ್ಲಿ ಮೇಲ್ ID ಕೂಡ ಕೊಟ್ಟಿದ್ದಾರೆ, ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ಸೊ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಇದು ಎಲ್ಲಿ ಬರುತ್ತೆ ಅಂತಂದರೆ ಮೂಡ್ಬಿದ್ರಿಯಲ್ಲಿ ಬರುತ್ತೆ ನೋಡಿ. ಮೂಡ್ಬಿದ್ರಿಯಲ್ಲಿ ಈ ಸ್ಕೂಲು ಬರುತ್ತೆ. ಮೂರನೇದ್ದು ಫ್ರ್ಯಾಂಕ್ ಅಂತೋನಿ ಪಬ್ಲಿಕ್ ಸ್ಕೂಲ್ ಅಂತಿದೆ, ನ್ಯೂ ಡೆಲ್ಲಿ, ಲಜಪತ್ ನಗರ, ನ್ಯೂ ಡೆಲ್ಲಿ ಅಂತ ಹೇಳಿದ್ದಾರೆ. ಇಲ್ಲಿ ಪ್ರಿನ್ಸಿಪಾಲ್ ಪೋಸ್ಟ್ ಖಾಲಿ ಇದೆ ನೋಡಿ. ಇಲ್ಲಿ ಇಂಟ್ರೆಸ್ಟ್ ಇದ್ದವರು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾಲ್ಕನೇದು ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್, ಹೌದಾ? ಸೊ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಅಂತಿದೆ. ಸೊ ಇಲ್ಲೇನು ಅಂತಂದರೆ ಬೆಂಗಳೂರದಲ್ಲಿರ್ತಕ್ಕಂಥದ್ದು ಇದು. ಇಲ್ಲಿ ಕೂಡ professor, associate professor, assistant professor ಎಲ್ಲ ಹುದ್ದೆಗಳನ್ನ ಕರೆದಿದ್ದಾರೆ. ಇಂಟ್ರೆಸ್ಟೆಡ್ ಇದ್ದವರು ನಿಮ್ಮ ರೆಸ್ಯೂಮನ್ನು ಇಲ್ಲೊಂದು ಮೇಲ್ ID ಕೊಟ್ಟಿದ್ದಾರೆ, ಈ ಮೇಲ್ ಐಡಿಗೆ ಸಲ್ಲಿಸ್ಬೋದು. 14ನೇ ತಾರೀಕು ಒಳಗಾಗಿ, ಇದೇ ತಿಂಗಳ 14ನೇ ತಾರೀಕು ಒಳಗಾಗಿ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೇಕಾಗತ್ತೆ. ಆಮೇಲೆ ಯಾರು ಸೆಲೆಕ್ಷನ್ ಆಗಿರ್ತಾರೆ ನಿಮಗೆ ಇಂಟರ್ವ್ಯೂಗೆ ಕಾಲ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ನಾನು ಸಹಕಾರಿ ಸಂಘ ಬಗ್ಗೆ ಒಂದು ಹೇಳಿದ್ದೆ. ಶ್ರೀ ಜಗದ್ಗುರು ರೇವಣ ಸಿದ್ದೇಶ್ವರ ವಿವಿಧ ಉದ್ದೇಶಗಳ ಸಹಕಾರಿ ಸಂಘ ನಿಗಮ ಜೋಡಟ್ಟಿ ಅಂತಿದೆ ನೋಡಿ. ಶಾಖೆಗಳಿದ್ರು ಎಲ್ಲೆಲ್ಲದಾವ ಅಂತಂದರೆ ಜೋಡಟ್ಟಿ, ರಾಯಭಾಗ, ಮೂಡಲಗಿ, ಸವಸುದ್ದಿ, ನಾಗರ ಮುನ್ನೋಳ್ಳಿ ಅಂತಿದ್ದಾವೆ.
ಸೊ ಇಲ್ಲಿ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಇಮೇಲ್ ಕೂಡ ಕೊಟ್ಟಿದ್ದಾರೆ ಮತ್ತು ಜೊತೆಗೆ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 9740989710 ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಏನೇನು ಹುದ್ದೆಗಳು ಖಾಲಿ ಇದಾವೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ CEO ಹುದ್ದೆ ಖಾಲಿ ಇದೆ. ಅವ್ರ ಕ್ವಾಲಿಫಿಕೇಶನ್ ಏನು ಹೇಳ್ತಾರೆ ಅಂತಂದರೆ MBA ಅಥವಾ MSc ಅಥವಾ MCom ಅಥವಾ ಯಾವುದೇ ಸ್ನಾತಕೋತ್ತರ ಪದವಿ ಅಂತ ಕೂಡ ಕೊಟ್ಟಿದ್ದಾರೆ. ಯಾವುದೇ ಸ್ನಾತಕೋತ್ತರ ಪದವಿ ಇದ್ರೂ ನಡೆಯುತ್ತೆ. 5ರಿಂದ 10 ವರ್ಷ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅನುಭವ ಅಂತ ಹೇಳಿದ್ದಾರೆ. ಅದು ನಿಮ್ಮ ಮೇಲೆ ಅವ್ರ ಮೇಲೆ ಹೋಗುತ್ತೆ. ಸೊ ಒಂದು ಹುದ್ದೆ ಖಾಲಿ ಇದೆ. ಸೊ ವೇತನ ಬಂದುಬಿಟ್ಟು 30,000 ರೂಪಾಯಿಂದ 60,000 ರೂಪಾಯಿ ಅಂತ ಹೇಳಿದ್ದಾರೆ. ಸೊ ಎರಡನೇದು ಶಾಖಾ ವ್ಯವಸ್ಥಾಪಕರು ಅಂತ ಬರ್ತದೆ. ಸೊ ಇಲ್ಲೇನು ಅಂತಂದರೆ BCom, BSc ಅಥವಾ ಯಾವುದೇ ಪದವಿ ಅಂತ ಹೇಳಿದ್ದಾರೆ. ಬಟ್ ಅವ್ರೇನು ಹೇಳ್ತಾರೆ ಅಂತಂದರೆ ಕಂಪ್ಯೂಟರ್ ಅನುಭವ ಇರಬೇಕು ಅಂತ ಹೇಳಿದ್ದಾರೆ. ಕಂಪ್ಯೂಟರ್ ಅನುಭವ ಇರಬೇಕು. ಸೊ 2ರಿಂದ 5 ವರ್ಷ ಅನುಭವ ಹೇಳ್ತಾ ಇದ್ದಾರೆ. ಸೊ ಇವರಿಗೆ ಇವು ಹುದ್ದೆಗಳು ಎಷ್ಟಿದಾವೆ ಅಂತಂದರೆ ಶಾಖಾ ವ್ಯವಸ್ಥಾಪಕರು 2 ಹುದ್ದೆ ಖಾಲಿ ಇದಾವೆ. 15,000 ರೂಪಾಯಿಂದ 30,000 ರೂಪಾಯಿ ಸ್ಯಾಲ್ರಿ ಅಂತ ಹೇಳ್ತಾರೆ. ಇನ್ನು ಮೂರನೇದ್ದು ಪಿಗ್ಮಿ ಸಂಗ್ರಾಹಕರು ಅಂತ ಹೇಳಿದ್ದಾರೆ. PUC ಅಥವಾ BA ಅಥವಾ BCom ಅಂತ ಹೇಳಿದ್ದಾರೆ. ನೋಡಿ, ಕಬ್ಬೂರು, ಜೋಡಟ್ಟಿ, ಮಂಟೂರ, ಮೂಡಲಗಿ, ಬೆಂಡವಾಡ, ಕಂಕಣವಾಡಿ. ಸೊ 5 ಹುದ್ದೆ ಖಾಲಿ ಇದಾವೆ ಪಿಗ್ಮಿ ಏಜೆಂಟ್ರದ್ದು. 3% ಕಮಿಷನ್ ಬೇಸಿಸ್ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಸೊ 4ರಿಂದ 6 ಸಾವಿರ ರೂಪಾಯಿ ಸಂಬಳ ಪಡಿಬೋದು ಅಂತ ಅವರೇ ಹೇಳಿದ್ದಾರೆ. ಇನ್ನು ಸಿಪಾಯಿ ಹುದ್ದೆ ಖಾಲಿ ಇದೆ. ಸಿಪಾಯಿ ಹುದ್ದೆಗೆ SSLC or PUC ಅಂತ ಹೇಳಿದ್ದಾರೆ. ಸೊ ಒಂದು ಹುದ್ದೆ ಖಾಲಿ ಇದೆ ಅಲ್ಲಿ 6ರಿಂದ 10,000 ರೂಪಾಯಿ ಅಂತ ಹೇಳಿದ್ದಾರೆ. 6ರಿಂದ 10,000 ರೂಪಾಯಿವರೆಗೆ ಮಂತ್ಲಿ ನಾವು ಅರ್ನ್ ಮಾಡ್ಬೋದು ಅಂತ ಅವರು ಹೇಳಿಕೆ. ಹಾಗಾದರೆ ಇದಕ್ಕೆ ಇಲ್ಲಿ ಇನ್ನೂ ಏನೇನು ಕಂಡೀಷನ್ಸ್ ಇದಾವೆ ಅಂತಂದರೆ ವಯೋಮಿತಿ 18ರಿಂದ 50 ವರ್ಷ. ವಯೋಮಿತಿ 18ರಿಂದ 50 ವರ್ಷ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 20/5/2025. 20/5/2025 ಕೊನೆಯ ದಿನಾಂಕ ಇರುತ್ತೆ. ಕೇಂದ್ರ ಕಚೇರಿ ಜೋಡಟ್ಟಿಯಲ್ಲಿ ಆಸಕ್ತಿ ಉಳ್ಳವರು ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ ನೋಟ್ ಮಾಡ್ಕೊಳ್ಳಿ, 9740989710, 9964236472 ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಕಾಲ್ ಆಗಿದೆ, ನೋಡ್ತಾ ಇದ್ದೀರಾ. ಯಾದಗಿರಿ ಜಿಲ್ಲೆಯ ಸಂಘಗಳಲ್ಲಿ ಪದವೀಧರರು ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಹೇಳಿ, ಯಾದಗಿರಿ ಜಿಲ್ಲೆಯ ಸಂಘಗಳಲ್ಲಿ ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ, 8310704986 ಅಂತ ಹೇಳ್ತಾರೆ.
ಸೊ ಇದಾಯಿತು. ಇನ್ನು ಎರಡನೇದಾಗಿ ಯಾವ್ದು ನೋಡೋಣ ಅಂತಂದರೆ, ಓಕೆ, ಉಡುಪಿ ಜಿಲ್ಲೆಯಲ್ಲಿ ಖಾಲಿ ಇರ್ತಕ್ಕಂಥ ಗೆಸ್ಟ್ ಟೀಚರ್ ಹುದ್ದೆ, ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಗೆಸ್ಟ್ ಟೀಚರ್ ಹುದ್ದೆ, ಅದ್ರ ಬಗ್ಗೆ ಕೂಡ ಮಾಹಿತಿ ನೋಡೋಣ. ಸೊ ನಿಮಗೆ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಸೊ ನೋಡಿ, ಉಡುಪಿ ಇಲ್ಲಿ ಖಾಲಿ ಇರ್ತಕ್ಕಂಥದ್ದು ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ಪ್ರಸಕ್ತ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಅಂತೆಲ್ಲ ಕೊಟ್ಟಿದ್ದಾರೆ. ಅವರು ಹೇಳ್ತಾ ಇದ್ದಾರೆ ಮೇ 19 ಕೊನೆಯ ದಿನ ಆಗುತ್ತೆ. ಆಮೇಲೆ ನಿಮ್ಗೆ ಅರ್ಜಿ ನಮೂನೆ ನಾನು ಈಗಾಗಲೇ ಹೇಳಿದ್ದೀನಿ. ಏನು ಅಂತಂದರೆ, ಜಸ್ಟ್ ನೀವು ಮೈನಾರಿಟೀಸ್ ಡಿಪಾರ್ಟ್ಮೆಂಟ್ ಕರ್ನಾಟಕ ಅಂತ ಹೊಡೆದ್ರೆ ಆನ್ಲೈನ್ದಲ್ಲಿ ಬಂದೇ ಬರುತ್ತೆ. ಅಲ್ಲಿ ನೀವು ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿದ್ರೆ ಹೆಂಗೆ ಡೌನ್ಲೋಡ್ ಮಾಡ್ಕೋಬೋದು ಅಂತ. ಸೊ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ, ಇದು ಕೂಡ ಅದಕ್ಕೆ ಹೋಗುತ್ತೆ. ವೆಬ್ಸೈಟ್ ಅಡ್ರೆಸ್ ಕೂಡ ಇಲ್ಲೇ ಇದೆ, dom.karnataka.gov.in. ಈ ವೆಬ್ಸೈಟ್ ಅಡ್ರೆಸ್ ಕೂಡ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು ಅರ್ಜಿಯನ್ನು. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಚೇರಿ ಸಹಾಯವಾಣಿ ಸಂಖ್ಯೆ ಯಾವುದಿದು? ಉಡುಪಿದು. ಉಡುಪಿ ಸಹಾಯವಾಣಿ ಸಂಖ್ಯೆ ನೋಡಿ, ಇಲ್ಲಿ ಏನಾದರೂ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮಾಹಿತಿ ಪಡ್ಕೊಳ್ಬೋದು. 82777799990. ಉಡುಪಿ ದೂರವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ ನೋಡಿ, 020 2574596 ಅಂತ ಕೊಟ್ಟಿದ್ದಾರೆ. ಕುಂದಾಪುರದ ಕೂಡ ಕೊಟ್ಟಿದ್ದಾರೆ ನೋಡಿ ದೂರವಾಣಿ ಸಂಖ್ಯೆ. ಕಾರ್ಕಳ ಇದೆ, ಕಾರ್ಕಳ ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ. ಆಮೇಲೆ ನೀವು ಬರೀ ಕೇಂದ್ರ ಏನು ಜಿಲ್ಲಾ ಮಟ್ಟದಲ್ಲಿ ಸಂಪರ್ಕ ಮಾಡ್ಬೇಕಂತೇನಿಲ್ಲ, ತಾಲೂಕು ಅಲ್ಪಸಂಖ್ಯಾತರ ಮಾಹಿತಿ ಕೇಂದ್ರ ಕೂಡ ಸಂಪರ್ಕ ಮಾಡಬಹುದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಉಡುಪಿಯಲ್ಲಿ ಯಾರು ಇದ್ದಾರೆ ನೀವು ಅದನ್ನು ಫೈಂಡ್ ಔಟ್ ಮಾಡಿ ಅಪ್ಲೈ ಮಾಡ್ಬೋದು. ಮೇ 19 ಕೊನೆಯ ದಿನ ಆಗಿದೆ. ಸೊ ಇದಕ್ಕೆ CET ಕೂಡ ಇರುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಅದರ ಸಿಲೆಬಸ್ ಕೂಡ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದೆ. ಮತ್ತೆ ನಾಳೆ ಭೇಟಿಯಾಗೋಣ. ವಿಡಿಯೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.